ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ನಗ್ಬೇಡ್ರಿ ಮಾಡಿದೀರಾ? ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನನ್ನ ಕ್ಲಾಸಲ್ಲಿ ಇವಾಗ makeup ನ ಕಲಿತಾ ಇರುವಂಥ ಸ್ಟೂಡೆಂಟ್ ಒಬ್ಬರು ತುಂಬ ಚೆನ್ನಾಗಿ ಆರಿ ವರ್ಕು ಮತ್ತು ಮಗ್ಗಮ್ ವರ್ಕು ಮತ್ತು ಬ್ಲೌಸ್ಗೆ ಹ್ಯಾಂಡ್ ವರ್ಕ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ಮಾತಾಡ್ತಾ ಇರಬೇಕಾದ್ರೆ ಗೊತ್ತಾಯಿತು, ವರ್ಕ್ ಎಲ್ಲ ಮಾಡಿದ್ದೀನಿ ಅಂತ ತೋರಿಸಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಯಾರಿಗಾದ್ರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಅವರು ಕ್ಲಾಸಸ್ನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ವಿಡಿಯೋ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಂಗಾಗಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅವ್ರು ಯಾರು ಏನು, ಅವರು ಯಾವ ರೀತಿ ವರ್ಕ್ ಎಲ್ಲ ಮಾಡಿದ್ದಾರೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಯಾರಾದರೂ ಬ್ಲೌಸ್ಗೆ ವರ್ಕ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕಲ್ತ್ಕೋ. ನಮ್ಮ ಸ್ಟೂಡೆಂಟ್ ಮಾನಸ ಅಂತ, ಇಲ್ಲೇ ಕುಣಿಗಲ್ಲವರು. ತುಂಬಾ ಚೆನ್ನಾಗಿ ವರ್ಕ್ ಎಲ್ಲ ಮಾಡಿದ್ದಾರೆ. ನನಗೆ ಪರ್ಸ್ನಲಿ ತುಂಬಾನೇ ಇಷ್ಟ ಆಯಿತು. ನಾನು ಇನ್ಮೇಲೆ ಇವ್ರ ಹತ್ರನೇ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮಗೆ ಯಾರಿಗಾದ್ರೂ ಬೇಕಿತ್ತು ಅಂದ್ರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೋಬೋದು. ಸದ್ಯಕ್ಕೀಗ ಮನೆಯಲ್ಲೇ ಮಾಡ್ತಾ ಇದ್ದಾರೆ. ಮುಂದೆ ಏನೋ ಶಾಪ್ ಎಲ್ಲ ಮಾಡೋ ಥರ ಅವ್ರಿಗೂ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಯಾವ ರೀತಿ ಮಾಡಿದ್ದಾರೆ ವರ್ಕ್ ಎಲ್ಲ, ಅವ್ರು ಯಾವ ರೀತಿ ಕಲ್ತ್ರು, ಅವ್ರ ಎಕ್ಸ್ಪೀರಿಯನ್ಸ್ ಏನಿತ್ತು, ಅದನ್ನೆಲ್ಲ ನಾನೀಗ ಅವ್ರ ಹತ್ರನೇ ಮಾತಾಡಿಸ್ತೀನಿ. ಹೇಳಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಇದನ್ನ ಆಲ್ರೆಡಿ ಒಂದು 6
ಜೋರಾಗಿ ಮಾತಾಡ್ಬೇಕು. ಎಷ್ಟು ವರ್ಷದಿಂದ ಮಾತಾಡ್ತಿದ್ದೀರಾ? ಸಾರಿ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ? ಎಷ್ಟು ಬ್ಲೌಸ್ಗಳಿಗೆಲ್ಲ ಮಾಡಿದ್ದೀರಾ?
ಆಗಲೇ 5 years plus ಆಯಿತು.
ಹಾ,
ನಾನು ಇದನ್ನ ಕ್ಲಾಸ್ಗೆ ಹೋಗಿ ಕಲ್ತಿದ್ದು.
ಇದು ನೀವು
ನಾವು ಕೊಪ್ಪಳದಲ್ಲಿ ಸ್ಟೇ ಆಗಿದ್ವಿ, ಅಲ್ಲಿ ನಾನು ಕಲ್ತಿದ್ದೆ.
ಹಾ ಹಾ
ಆಗಲೇ 5 years plus ಆಯಿತು.
ಹಾ
ನಾನಿವಾಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಹಾ ಇಷ್ಟು ದಿನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಮಾಡ್ಕೊಡ್ತಿದ್ರಾ?
ವರ್ಕ್ ಮಾಡ್ತಿದ್ವಿ. ಇದೆಲ್ಲ ಸದ್ಯಕ್ಕೆ ಮಾಡಿರೋದು ನಂದು ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಇವ್ರು ಮಾಡಿರೋ ಅಂತ ಕೆಲವೊಂದಷ್ಟು ಬ್ಲೌಸ್ ವರ್ಕ್ಗಳನ್ನ ನಾನೀಗ ತೋರಿಸ್ತೀನಿ ನಿಮಗೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಶಾಟ್ನ ತಕೊಂಡು ನೀವು ಬೇಕಾದ್ರೆ ವರ್ಕ್ನ ಮಾಡಿಸ್ಕೋಬಹುದು. ಇಲ್ಲ ನಾನು ಈ ತರ ವರ್ಕ್ನ ಮಾಡೋದನ್ನ ಕಲಿಬೇಕು ಅಂತ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಡ್ತೀನಿ. ಅವ್ರ ಹತ್ರ ನೀವು ಮಾತಾಡಿ ನೀವು ಕೂಡ ಕಲ್ತ್ಕೋಬಹುದು. ಬನ್ನಿ
ಬುಲಿಯೋನ್ ನಾಟ್ ಅಂತ ಕರೀತಾರೆ. ಇದು ಥ್ರೆಡ್ಡಲ್ಲಿ ಹಾಕಿರೋದು, ಸ್ಪ್ರಿಂಗಲ್ಲೂ ಕೂಡ ಹಾಕ್ಬೋದು. ಇದೆಲ್ಲ ಕಟ್ ಬೀಡ್ ವರ್ಕು, ಕಟ್ ಬೀಡಲ್ಲೇ ಮಾಡಿರೋದು. ಇದು ಸ್ಯಾರಿ ಕಾಸ್ಟ್ ಬಂದು ಬರೀ 800 ರುಪೀಸು. ಬಟ್ ಈ ಬ್ಲೌಸ್ಗೆ ಈ ಥರ ವರ್ಕ್ ಹಾಕಿರೋದು ನೋಡಿ ಎಲ್ಲ ರೇಷ್ಮೆ ಸೀರೆನಾ ಅಂತ ಕೇಳ್ತಾರೆ. ಸ್ಯಾರಿಗಿಂತ ಬ್ಲೌಸೇ ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ. Because cut ಬೀಡಲ್ಲಿ ವರ್ಕ್ ಮಾಡಿದ್ದೀನಲ್ಲ, ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ ವರ್ಕು.
ಸ್ಟಾರ್ಟಿಂಗು ಏನು ಪ್ರೈಸಿಂದ ನೀವು ವರ್ಕ್ ಮಾಡ್ತೀರಾ?
ಅದು ಎಲ್ಲ ಡಿಪೆಂಡ್ ಅಪಾನ್. ಇವಾಗ ಬ್ಯಾಕ್ ಕಮ್ಮಿ ಇದ್ದು ಸ್ಲೀವ್ಸ್ ಈ ಥರ ಗ್ರ್ಯಾಂಡ್ ಇದ್ದರೆ, ಈ ಥರ ಸ್ಲೀವ್ಸ್ ಹೆವಿ ಇರೋದಕ್ಕೆಲ್ಲ ನಾವು 2000 ಚಾರ್ಜ್ ಮಾಡ್ತೀನಿ.
ಹ್ಞೂ ಹ್ಞೂ ಇದೇ ಡಿಸೈನ್ನ.
ಪ್ರೈಸ್ನ ನೀವು ಶಾಪಲ್ಲಿ ಕೇಳ್ತೀನಿ ಅಂದರೆ ಅವ್ರು ಇದೇ ಡಿಸೈನ್ನ ಶಾಪಲ್ಲಿ ಕೇಳ್ತೀನಿ ಅಂದರೆ 2500 ಈ ರೇಂಜಲ್ಲಿ ಹೇಳ್ತಾರೆ.
ಹ್ಞೂ ಇನ್ನೂ ಜಾಸ್ತಿ ಹೇಳ್ತಾರೆ.
ಈ ನಾನು ಮನೇಲಿ ಮಾಡೋದ್ರಿಂದ ಆ ಶಾಪ್ ರೇಟ್ಗಿಂತ 400 ಕಮ್ಮಿ.
ಆಗಲಿ, ಈಗ ಸಿಂಪಲ್ ಆಗಿ ಹ್ಯಾಂಡ್ ವರ್ಕ್ನ ಮಾಡ್ತೀವಿ, ಸಿಂಪಲ್ ಇಷ್ಟು
ಬರೀ ಇಷ್ಟೇ ಬಂದರೆ 1Kಲೆಲ್ಲ ಇದೇ ಡಿಸೈನ್ ಇಲ್ಲೂ ಬರುತ್ತೆ ಸ್ಲೀವ್ಸ್ಗೆ, ಇಷ್ಟು ಬರಲ್ಲ.
1000ಗೆಲ್ಲ ಮಾಡ್ಬೋದಾ? ಸ್ಲೀವಿಗೆ ಬರುತ್ತೆ. ಹ್ಞೂ ಹ್ಞೂ
ಇಷ್ಟಕ್ಕೆ ಮಾತ್ರ 1K ಆಗುತ್ತೆ. ಈ ಥರ ಹೆವಿ ಬೇಕು ಅಂದರೆ ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ, ನೋಡಿ, ಇದು ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇದೇ ತರ ಇನ್ನು ಎಷ್ಟೊಂದು ಬ್ಲೌಸ್ಗಳೆಲ್ಲ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀವಿ, ಹಾಗೆ ನೋಡ್ತಾ ಇರಿ.
ಇದು ರೀಸೆಂಟಾಗೆ ಕಲ್ಲೂರಲ್ಲಿ ಸೀರೆ ತಂದಿದ್ದು, ನಂದೇ ಸೀರೆ ಇದು.
ಹ್ಮ್
ನಾನು ಅದಕ್ಕೆ ವರ್ಕ್ ಮಾಡಿದ್ದೀನಿ. ಇದೇ ಥರ ಸೇಮ್ ಡಿಸೈನ್ ಇನ್ನೂ ಇಬ್ರಿಗೆ ಮಾಡಿದ್ದೀನಿ ನಮ್ಮ ರಿಲೇಟಿವ್ಸಲ್ಲಿ. ಇದು ಬಂದು ಥ್ರೆಡ್ ನಾಟು, ಸೇಮ್ ಅದೇ ಥರ ಬುಲಿಯನ್ ನಾಟಲ್ಲಿ ಈ ಥರ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ಲವರ್ಸ್ ಎಲ್ಲ ನಾವು ಸ್ಪ್ರಿಂಗಲ್ಲಿ ಮಾಡೋದಕ್ಕಿಂತ ಬೇಗ ಹೋಗ್ಬಿಡುತ್ತೆ ಸ್ಪ್ರಿಂಗು ಸ್ವಲ್ಪ ನಾವೇನಾರು ಎಳ್ದಾಡಿದ್ರೆ. ಸೊ ಥ್ರೆಡ್ಡಲ್ಲಿ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಹ್ಯಾಂಗಿಂಗ್ ಬೀಡ್ಸು, ಹ್ಯಾಂಗಿಂಗ್ ಬೀಡ್ಸ್ ಎಲ್ಲ ಕಾಸ್ಟ್ಲಿ ಇದೆ.
ಹ್ಮ್ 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 ಬೇಕು ಅಂದ್ರೆ ಹಾಕ್ಕೊಡ್ತೀರಾ?
ಹೌದು, ಈ ಥರ ಇದ್ರ ಪ್ರೈಸ್ ಎಲ್ಲ ಶಾಪಲ್ಲಿ ತುಂಬ ಜಾಸ್ತಿನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ನಿಮಗೂ ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ನಾ ಆಫ್ಲೈನ್ ಕ್ಲಾಸ್ ಮಾಡ್ತಿರೋದು, ಆನ್ಲೈನ್ ಆದರೆ ಸ್ವಲ್ಪ ಕಲಿಯೋರಿಗೆ ಕಷ್ಟ ಆಗುತ್ತೆ. ನಾನು ಹೇಳ್ಕೊಡ್ಬೋದು, ಬಟ್ ಈ ಥರ ಸ್ಟಿಚಿಂಗ್ ಎಲ್ಲ ಕಲಿಯೋದು ಸ್ವಲ್ಪ ಕಷ್ಟ ಇದೆ.
ಹ್ಮ್ ಹ್ಮ್
ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ಇದು ಅಷ್ಟೇ ಸಿಂಪಲ್ ಬೀಡ್ ವರ್ಕು. ಇದನ್ನು ಗೋಧಿ ಬೀಡ್ಸ್ ಅಂತ ಕರೀತಾರೆ, ವೀಟ್ ಬೀಡ್ಸು ಮತ್ತು ರೈಸ್ ಬೀಡ್ಸ್.
ಯಾವುದು ಇದಾ?
ಇದನ್ನು ವೀಟ್ ಬೀಡ್ ಅಂತ ಕರೀತಾರೆ.
ಓಹೋ,
ಇದೇ ಥರ ರೈಸ್ ಬೀಡ್ ಬರುತ್ತೆ, ರೈಸ್ ಬೀಡ್
ಅಂದರೆ ರೈಸ್ ಪೀಠ ಅಂದರೆ ಆ ಶೇಪಲ್ಲಿ ಇರೋದಕ್ಕಾ?
ಶೇಪಲ್ಲಿ ಬರುತ್ತೆ.
ಹಾಂ ಹಾಂ
ಹಾಂ, ಇದೆಲ್ಲ ಬೀಡ್ಸ್ ಹಾಕಿ ಈ ಥರ ಗ್ಲಾಸ್ ಕುಂದನೆಲ್ಲ ಸ್ವಲ್ಪ ಕಾಸ್ಟ್ಲಿ. ಈ ಥರಲ್ಲೆಲ್ಲ ವರ್ಕ್ ಮಾಡಿದ್ರೆ ತುಂಬ ಚೆನ್ನಾಗಿ ಬ್ಲೌಸು ಕೂಡ ತುಂಬ ಲುಕ್ಕಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಕೂಡ ಒಂದ್ಸಲಿ ಇನ್ವೆಸ್ಟ್ ಮಾಡಿ ಕಲಿತ್ರೆ ನೀವು ಅದೇ ಥರ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಇದೆಲ್ಲ ಅರ್ನ ಮಾಡ್ಬೋದು, ಮನೇಲೇ ಕುತ್ಕೊಂಡು ಆರಾಮಾಗಿ ಅಂತ ಹೇಳ್ಬೋದು.
ಹ್ಮ್ ವಾರಕ್ಕೆ ಒಂದು ಬ್ಲೌಸ್ನ ವರ್ಕ್ ಮಾಡಿದ್ರು ಸಾಕಾಗುತ್ತೆ.
ಸಾಕು.
ನಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ನಾವು ಮನೇಲೇ ಕುತ್ಕೊಂಡು ಅದನ್ನ ಮಾಡ್ಬೋದು.
ಇದರಲ್ಲಿ 2.5ಕ್ಕಿಂತ ಶಾಪ್ ರೇಟಲ್ಲಿ ಕಮ್ಮಿ ಹಾಕ್ಕೊಡಲ್ಲ ಯಾರು.
ಹ್ಮ್
ಇದು ಬೋಟ್ ನೆಕ್ಕಿಗೆ ಅಂತ ಡಿಸೈನ್ ಮಾಡಿದ್ದು. ಇದು ಕಸ್ಟಮರ್ ಬ್ಲೌಸು. ಇದು ಈ ಥರ ಗರುಡ ಡಿಸೈನೇ ಬೇಕು ಅಂತ ಹೇಳಿದರು.
ಗಂಡುಗರುಡ. ಹ್ಮ್
ಸೊ ಇದಕ್ಕೆ ನಾನು ಅವ್ರದ್ದು ಫುಲ್ಲು ಸೀರೆ ಸಪ್ರೇಟ್ ಸ್ಯಾಟಿನ್ ಕ್ಲಾತ್ ತೊಗೊಂಡಿದ್ದಾರೆ, ಈ ಕಲರ್ ಇದ್ದಿದ್ದು ಸೀರೆ.
ಇದು ಸಪ್ರೇಟ್ ಬಟ್ಟೆ ತಗೊಂಡು ಸ್ಟಿಚ್ ಮಾಡಿಸ್ತೀರಿ. ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಸಿಲ್ವರ್ ಬ್ಲೌಸ್ ಇದೆಯಲ್ಲ, ಸೊ ಎರಡು ಮಿಕ್ಸ್ ಮಾಡಿ ಈ ಥರ ಡಿಸೈನ್ ಮಾಡಿಕೊಟ್ಟಿದ್ದೆ.
ಬೋಟ್ ನೆಕ್ ಕೂಡ ವರ್ಕ್ನ ಮಾಡ್ಬೋದು. ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬಂದಿದೆ. ಬೋಟ್ ನೆಕ್ಕಲ್ಲಿ ಆಲ್ಮೋಸ್ಟ್ ತುಂಬ ಜನ ಸ್ಟಿಚಿಂಗ್ನೇ ಹಾಳು ಮಾಡ್ತಾರೆ, ಅಂಥದ್ರಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡೋದನ್ನ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ನನಗೇನೋ ಇದು ಪರ್ಫೆಕ್ಟಾಗಿ ಬಂದಿದೆ ಅಂತ ಅನಿಸುತ್ತೆ. ನೋಡ್ತಿರ್ಬೋದು, ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆ ವರ್ಕು.
ಕಾಂಟ್ರಾಸ್ಟ್ ಆಗಿ ಬ್ಲೌಸ್ಗಳನ್ನ ಚೂಸ್ ಮಾಡ್ತಾರೆ ಅಂದರೆ ಈ ಥರ ಸಿಲ್ವರ್ ಮತ್ತು ಗೋಲ್ಡ್ ಬಟ್ಟೆಗಳನ್ನ ತಗೊಂಡು ಅದಕ್ಕೂ ಕೂಡ ಹ್ಯಾಂಡ್ ವರ್ಕ್ನ ಮಾಡಿಸ್ಕೋಬೋದು ಅಲ್ವಾ?
ಇದು ಕೂಡ ಒಬ್ಬರು ಕಸ್ಟಮರ್ ಬ್ಲೌಸೇನೆ. ಅವರು ಕೂಡ ಇದೇ ಥರ ಡಿಸೈನ್ ಬೇಕು, ಈ ಥರ CC ಕಟ್ಟಲ್ಲೇ ಬರಬೇಕು ಅಂತ ಹೇಳಿದರು.
ಇದೇನಿದು ಪಾಟ್ ನೆಕ್ ಅಲ್ವಾ ಇದು ಬ್ಯಾಕಲ್ಲಿರೋದು?
ಹಾಂ, ಹಿಂದೆ ಪಾಟ್ ನೆಕ್ಕು ಈ ಥರ ಕಟ್ಟಿಂಗ್ಸ್ ಎಲ್ಲ ಇದೇ ಥರ ಬೇಕು ಅಂತ ಹೇಳಿದರು. ಸೊ ಸಿಂಪಲ್ ಆಗಿ ಸಿಂಪಲ್ ಡಿಸೈನ್ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ.
ಸೊ ಅದಕ್ಕೆ ಈ ಥರ ವರ್ಕ್ ಮಾಡಿಸ್ಕೊಂಡು ಈ
ಬ್ರೈಡಲ್ಗೂ ಕೂಡ ಬೇಕಾದ್ರೆ ಮಾಡಿಸ್ಬೋದಲ್ಲ, ಸಿಂಪಲ್ ಆಗಿ ಇಷ್ಟಪಡೋರು ಮಾಡಿಸ್ಬೋದು.
ಥರ ವೈಟ್ ಮುತ್ತು ಹಾಕಿರ್ತೀವಲ್ಲ, ಅದು ಲುಕ್ಕು ಚೆನ್ನಾಗಿ ಬರುತ್ತೆ, ಸೀರೆಗೆ ಎದ್ದು ಕಾಣುತ್ತೆ.
ಹ್ಞೂ ಹ್ಞೂ. ಇದು ಬೀಡ್ಸ್ ಎಲ್ಲ ಏನು ಆಗಲ್ವಾ? ಕಲರ್ ಶೇಡ್ ಆಗೋದು ಆ ಥರ ಎಲ್ಲ ಏನಾಗಲ್ವಾ?
ಇಲ್ಲ, ಒಳ್ಳೆ ಕಂಪ್ನಿ ಬೀಡ್ಸ್ ತೊಗೊಂಡ್ರೆ ಏನಾಗಲ್ಲ.
ಹಾಂ, ಬ್ರ್ಯಾಂಡೆಡ್ನ ಚೂಸ್ ಮಾಡಬೇಕು ಅಂತ ಹೇಳ್ತೀರಾ.
ಹಾಂ, ತುಂಬ ವೆರೈಟಿ ಸಿಗುತ್ತೆ.
ಹ್ಞೂ ಹ್ಞೂ.
ಅದರಲ್ಲಿ ಚೆನ್ನಾಗಿರೋದನ್ನ ನೋಡಿ ತಗೊಂಡು ಹಾಕ್ಕೊಂಡ್ರೆ ಒಂದು 6-7 ಇಯರ್ಸ್ ಏನಾಗಲ್ಲ.
ಇದು ನೋಡಿ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನಂಗೆ ಈ ಥರ ಹ್ಯಾಂಡ್ಸಲ್ಲಿ ಫುಲ್ಲು ವರ್ಕ್ ಇರೋವಂಥದ್ದು ಬ್ಲೌಸ್ಗಳು ತುಂಬಾ ಇಷ್ಟ ಆಗುತ್ತೆ. ಫಿನಿಶಿಂಗ್ ನೋಡ್ತಿರ್ಬೋದು ನೀವು ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಈ ಮುಸ್ಲಿಮ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ವರ್ಕ್ಗಳನ್ನ. ನಾವು ಅವ್ರು ಮಾತ್ರನೇ ಮಾಡೋದು ಅಂತ ಅಂದ್ಕೊಂಡಿದ್ವಿ, ನಮ್ಮವರು ಕೂಡ ಅವ್ರಿಗಿಂತ ಚೆನ್ನಾಗೇ ಮಾಡ್ತಾರೆ. ನೀವು ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ನಂಗೆ ಈ ವರ್ಕು ನಂಗೆ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. ಒಂದು 5,000 to 6,000ವರೆಗೂ ಚಾರ್ಜ್ ಮಾಡ್ತಾರೆ ಈ ಥರ ನೀವೇನಾದರೂ ವರ್ಕ್ನ ಹೊರಗಡೆ ಮಾಡಿಸ್ತೀರಾ ಅಂತಂದರೆ. ಟೈಲರ್ಗಳಿಗೆ ಕೊಟ್ಟು ಸ್ಟಿಚ್ ಮಾಡಿಸ್ತೀರಾ ಅಂದರೆ ಅವರು ಅದರಲ್ಲೂ ಕೂಡ ಇನ್ನೂ ಲಾಭ ಇಟ್ಕೊಂಡು ನಮಗೆ ವರ್ಕಿಗೆ ಪ್ರೈಸ್ನ ಹೇಳ್ತಾರೆ. ನೀವು ಈಗ ಡೈರೆಕ್ಟಾಗಿ ಬಂದು ವರ್ಕ್ನ ಮಾಡಿಸ್ಕೊತೀರಾ ಅಂದರೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಮಾಡಿಸ್ಕೋಬೋದು. ಏನು ವರ್ಕ್ ಇದು?
ಇದು ಸೀರೆ ಬಂದು ನಮ್ಮ ಅಮ್ಮನವ್ರದ್ದು, ಅವ್ರದ್ದು
ಜೋರಾಗಿ ಜೋರಾಗಿ ಹೇಳಿ.
30 ಇಯರ್ಸ್ ಬ್ಯಾಕ್ ಸ್ಯಾರಿ ಅದು. ನನಗೆ ಅದು ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡೆ. ಇದು ನಾನು ಪೀಸ್ ತೊಗೊಂಡಿರೋದು 100 ರುಪೀಸ್ ಸಿಲ್ಕ್ ಇದು ಬ್ಲೌಸ್ ಬರುತ್ತಲ್ಲ, ಅದನ್ನು ತಗೊಂಡಿರೋದು.
ಪೀಸ್ ತಗೊಂಡು ಮೆಟೀರಿಯಲ್ಲ
ಅದಕ್ಕೆ ನಾನು ಈ ಥರ ವರ್ಕ್ನ ಮಾಡಿಕೊಂಡು ಇವಾಗ ನಾನು ಆ ಸೀರೆನ ರೀಕ್ರಿಯೇಟ್ ಥರ ಹಾಕೊಳ್ಳೋಣ ಅಂದ್ಬಿಟ್ಟು ಈ ಥರ ವರ್ಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು.
ಅದು.
ಸೀರೆಯಲ್ಲಿ ಬೇರೆ ಕಲರ್ ಕಾಂಬಿನೇಷನ್ ಇಲ್ಲ, ಅದಕ್ಕೆ ಥ್ರೆಡ್ಡಲ್ಲಿ ಮಾತ್ರ ಹಾಕಿ ಬೀಡ್ಸಲ್ಲಿ ಮಾತ್ರ ಕಲರ್ ಕಾಂಬಿನೇಷನ್ನ ಕೊಟ್ಟಿದ್ದೀನಿ.
ಇದು ಏನು ಕಾಸು ವರ್ಕಾ?
ಹಾಂ, coin work, ಕಾಸು ವರ್ಕು, ಲಕ್ಷ್ಮಿ ಕಾಯಿನು.
ಕಾಯಿನ್ ವರ್ಕು. ಈ ಥರ ನಾನು ರೀಸೆಂಟಾಗಿ ಒಬ್ಬರು ಬ್ರೈಡ್ದು ನೋಡಿದ್ದೆ, ಚೆನ್ನಾಗಿತ್ತು. ಅಂದರೆ ಇಲ್ಲೆಲ್ಲ ಫುಲ್ಲು ಹಾಕಿಸಿ ಮಾಡಿಸಿದ್ರು ಅವರು. ಇವರು ಸಿಂಪಲ್ಲಾಗಿ ಮಾಡಿದ್ದಾರೆ. ಇದು ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಿದೆ, ಚೆನ್ನಾಗೂ ಕೂಡ ಇದೆ. ಹೇಳಿ, ಇದು ಎಕ್ಸ್ಪ್ಲೈನ್ ಮಾಡಿ, ಏನು ಡಿಸೈನು ಏನು ಅಂತ.
ಇದು ಅಷ್ಟೇ ರೀಸೆಂಟಾಗಿ ತೊಗೊಂಡಿರೋದು ಸ್ಯಾರಿ.
ಹಾಂ, ನಿಮ್ಮದೇನಾ?
ಹಾಂ, ನಮ್ಮದೇನೆ. ಆದರೆ ಈ ಥರ ಹಾಕ್ಕೊಬೇಕು ನಾನು ಒಂದ್ಸಲಿ ಅಂತ ನಾನು ಕಲಿಯೋಕ್ಕೂ ಮುಂಚೆಯಿಂದ ಆಸೆ ಇತ್ತು. ಬಟ್ ನಾನೇ ಇವಾಗ ವರ್ಕ್ ಮಾಡಿದೆ, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಹಾಂ. ಹ್ಞೂ
ಈ ಥರ ಚೆನ್ನಾಗಿ ಕಾಣುತ್ತೆ ಈ ಥರ ಕಾಯಿನ್ ವರ್ಕ್ ಮಾಡಿಸಿದ್ರೆ. ಈ ಥರ ಪ್ಲೈನ್ ಸ್ಯಾರಿಗೆ, ಸ್ಯಾರಿಲಿ ಏನು ಜಾಸ್ತಿ ಹೆವಿ ವರ್ಕ್ ಇಲ್ಲ ಅಂದರೆ ಈ ಥರ ವರ್ಕ್ ಮಾಡಿಸಿದ್ರೆ ಇದು ಎದ್ದು ಕಾಣುತ್ತೆ ಅವಾಗ.
ಹ್ಞೂ ಹ್ಞೂ. ಇನ್ನು ಹೈಲೈಟಾಗಿ ಕಾಣಿಸುತ್ತೆ.
ಹಾಂ, ಹೌದು.
ಈ ಥರ ಟ್ಯಾಕ್ಸಿಗೂ ಟೆಸಲ್ಸ್ಗೂ ಇದೇ ಥರ ಸೇಮ್.
ಕಾಯಿನ್ಸ್. ಹಾಂ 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 ಏನು ಡಿಸೈನ್ ಇದು?
ಹಾಂ, ಇದು ರೌಂಡ್ ಡಿಸೈನು.
ಹಾಂ,
ಇದು ತುಂಬ ಚೆನ್ನಾಗಿ ಕಾಣುತ್ತೆ ಬ್ಯಾಕಿಂದ ನೋಡಿದ್ರೆ.
ಇದು ನಿಮ್ಮದೇನಾ?
ಇದು ನಂದೇನೆ.
ಹಾಂ, not work ಅಲ್ಲ, ಲವಂಗ ಸ್ಟಿಚ್ಚಾ?
ಸೊ ಇದನ್ನು ನಾನು ಲವಂಗ ಸ್ಟಿಚ್ ಅಂತೀವಿ ಇದನ್ನು ಲವಂಗ ಸ್ಟಿಚ್ ಅಂತ ಹೇಳ್ತೀವಿ.
ಹಾಂ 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 ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದು.
ಇದಕ್ಕೆ ಸ್ಯಾರಿ ಈ ಕಲರು. ಸೊ ಅದಕ್ಕೆ ರೆಡ್ ಬ್ಲೌಸಲ್ಲಿ ಇತ್ತಲ್ಲ, ಸೊ ಅದರ ಸ್ಪ್ರಿಂಗ್ ವರ್ಕ್ನ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ
ಇದೆಲ್ಲ ಗ್ಲಾಸ್ ಟ್ರಯಾಂಗಲ್ ಕುಂದನ್, ಟ್ರಯಾಂಗಲ್ ಕುಂದನ್ಸ್ ಅಂತ ಕರಿತೀವಿ ಇದನ್ನು.
ಹ್ಞೂ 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 ಹ್ಞೂ
ಇದೆಲ್ಲ ಗ್ಲಾಸ್. ಈ ಥರ ಡಿಸೈನ್ ಮಾಡಿದ್ರೆ ಇದು ಲುಕ್ ತುಂಬ ಚೆನ್ನಾಗಿ ಬರುತ್ತೆ.
ನೋಡ್ತಿರ್ಬೋದು ನೋಡಿ, ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಿಷಿನ್ ವರ್ಕ್ಗಳಲ್ಲಿ ಇಷ್ಟು ಫಿನಿಶಿಂಗ್ನ ನಾನು ನೋಡಿದ್ದೆ. ಹ್ಯಾಂಡ್ ವರ್ಕಲ್ಲಿ ಸ್ವಲ್ಪ ಮಿಸ್ಟೇಕ್ ಎಲ್ಲ ಮಾಡಿರ್ತಾರೆ. ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡಿದಾಗ ಮಿಸ್ಟೇಕ್ಸ್ಗಳು ಗೊತ್ತಾಗುತ್ತೆ ಕೆಲವೊಂದರಲ್ಲಿ. ಬಟ್ ಇದರಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ನಾವು ಹುಡುಕಿದ್ರೂ ಎಲ್ಲೂ ಒಂದು ಮಿಸ್ಟೇಕು ಕೂಡ ಸಿಗಲ್ಲ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಬರೀ ದೊಡ್ಡೋರ್ದೇ ಅಲ್ದಲೆ ಮಕ್ಳಿಗೂ ಬ್ಲೌಸ್ಗೂ ಕೂಡ ಯಾರಾದರೂ ಟ್ರೆಡಿಷ್ನಲ್ ಆಗಿ ಈಗ ಮುಹೂರ್ತಮ್ಗೆಲ್ಲ ಲಂಗ ಬ್ಲೌಸ್ನ ಹಾಕಿಸ್ತೀವಿ ಮಕ್ಳಿಗೆ ಅಂದರೆ ಅವ್ರಿಗೂ ಕೂಡ ಈ ಥರ ವರ್ಕೆಲ್ಲ ಲಂಗ ಬ್ಲೌಸ್ಗೆ ಮಾಡಿ ಕೊಡ್ತಾರೆ. ಇದು ಅವರ ಮಗಳಿಗೇನೆ ಮಾಡಿರೋ ಅಂಥದ್ದು ಲಂಗ ಬ್ಲೌಸ್ ಅಲ್ಲ, ಸ್ಯಾರಿಯಲ್ಲಿ ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದಾರೆ.
ಹಾಂ ಹೌದು,
ಬ್ಲೌಸಿಗೆ ಈ ಥರ ವರ್ಕ್ನ ಮಾಡಿ ಬೀಡ್ಸ್ ಎಲ್ಲ ಹಾಕಿದ್ದಾರೆ.
ಸ್ಯಾರಿ ಕಲರ್ ಇದು. ಸೊ ಅದಕ್ಕೆ ಹ್ಯಾಂಗಿಂಗ್ ಬೀಡ್ಸ್ ಕೊಟ್ಟಿದ್ದೀನಿ. ಇದರಲ್ಲಿ ಗೋಲ್ಡನ್ ಶೇಡಲ್ಲಿ ಹೈಲೈಟ್ ಮಾಡಿದ್ದೀನಿ ಗೋಲ್ಡನ್ ಬೀಡ್ಸಲ್ಲಿ.
ವರ್ಕಿಗೂ ಮತ್ತು ಈ ಎಂತ ಬೀಡ್ಸಿಗೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಡಿಸೈನು. ಇದನ್ನು ತೋರಿಸ್ಬಿಡೋಣ, ಏನೇನು ಎಷ್ಟು ಥರ ಹೇಳ್ಕೊಡ್ತೀನಿ ಅಂತ.
ಹ್ಞೂ, ನೀವು ಹೇಳಿ ಫಸ್ಟ್.
ಇದೆಲ್ಲ ಏನಪ್ಪ ಕಲರ್ ಕಲರ್ ಇದೆ ಅಂತ ನೀವು ನೋಡ್ತಿರ್ಬೋದು. ಇದೆಲ್ಲ ಬಂದು ಇವರು ಕಲಿಯೋವಾಗ ಮಾಡಿರೋವಂಥ ಡಿಸೈನ್ಸು. ಇಲ್ಲಿ ಇರೋವಂಥ ಒಂದೊಂದು ಡಿಸೈನ್ಸು ಬೇರೆ ಬೇರೆನೇ ಮೆಟೀರಿಯಲಲ್ಲಿ ಮಾಡಿರೋವಂಥದ್ದು ನೋಡ್ಬೋದು. ಅದ್ರ ಬಗ್ಗೆ ಐಡಿಯಾ ಇರೋರಿಗೆ ಇದು ಗೊತ್ತಾಗುತ್ತೆ, ನನಗೂ ಅಷ್ಟು ಗೊತ್ತಿಲ್ಲ. 80+ ಡಿಸೈನ್ಸ್ ಇದೆ ಇದರಲ್ಲಿ.
ಹ್ಞೂ
ಒಂದೊಂದೂ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಪ್ರಾಕ್ಟೀಸ್ ಮಾಡುವಾಗ ಈಗ ನೀವೇನಾದರೂ ಯಾರಾದರೂ ಕಲಿತೀರಾ ಅಂದರೆ ನಿಮಗೂ ಕೂಡ ಅವರು ಇದಷ್ಟೇ ಅಲ್ಲದೆ ಇನ್ನೂ ಇವಾಗ ಏನೇನೆಲ್ಲ ಬಂದಿದೆ ಅದನ್ನು ಕೂಡ ಹೇಳ್ಕೊಡ್ತಾರೆ ಅಲ್ವಾ.
ಹ್ಞೂ
ಅಪ್ಡೇಟೆಡ್. ಈಗ ನೀವು ಕಲ್ತು 5 ವರ್ಷ ಆಗಿದೆ, 5 ವರ್ಷದಿಂದ ಇಷ್ಟು ಡಿಸೈನ್ಸ್ ಇತ್ತು. ಈಗ ಹೊಸ್ದಾಗಿ ಇನ್ನೂ ಏನೇನೆಲ್ಲ ಬಂದಿದೆ ಅದನ್ನು ಕೂಡ ಅವ್ರು ಕಲ್ತಿದ್ದಾರೆ, ಅದನ್ನು ಕೂಡ ಬೇಕಾದ್ರೆ ನಿಮಗೆ ಹೇಳ್ಕೊಡ್ತಾರೆ. ನೋಡ್ಬೋದು, ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಒಂದೊಂದೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಡಿಸೈನ್ಸ್ ಇದೆ. ಇಲ್ಲಿಷ್ಟು ಇರೋ ಲೀಫ್ಗಳಲ್ಲಿ ಒಂದೊಂದು ಲೀಫಲ್ಲೂ ಕೂಡ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಮೆಟೀರಿಯಲ್ನ ಯೂಸ್ ಮಾಡಿ ವರ್ಕ್ ಮಾಡಿರೋವಂಥದ್ದು.
ಇದು ಇವಾಗ ಲಂಬಾಡಿ ಸಲ ಹಾಕ್ಸ್ಕೋತಾರಲ್ಲ, ಕಾಯಿನ್ ವರ್ಕು ಅಥವಾ ನಾವೇ ಫಿಲ್ಲಿಂಗ್ ಮಾಡ್ಕೊಬೋದು.
ಕಾಯಿನ್ ವರ್ಕ್.
ಬ್ಲೌಸ್ಗೆಲ್ಲ ಆ ಥರ ಡಿಸೈನ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
ಇದೆಲ್ಲ ಇದು ಜರ್ದೋಸಿ ಅಲ್ಲ ಇದಾ?
ಹಾಂ, ಜರ್ದೋಸಿ ಸ್ಪ್ರಿಂಗ್.
ಇದು ಉಲ್ಲನ್ನ?
ಹಾಂ, ಹುಲ್ಲನ್ನು ಇವಾಗ ನಾವೇ ಮನೇಲಿ ಪಿಲ್ಲೋ ಮೇಲೆ ಆ ಥರ ಎಲ್ಲ ಡಿಸೈನ್ ಮಾಡಬೇಕು ಅಂದರೆ ಈ ಥರನೂ ಮಾಡ್ಕೊಬೋದು.
ಜೋರಾಗಿರ್ಬೇಕು, ಜೋರಾಗಿರ್ಬೇಕು. ಇದು
ಇದು ಅದೇ ಸ್ಪ್ರಿಂಗು.
ಸ್ಪ್ರಿಂಗು.
ಸ್ಪ್ರಿಂಗಲ್ಲಿ ಈ ಥರ ಫ್ಲವರ್ ಥರ ಮಾಡ್ಬೋದು. ಅದೇ ಹೇಳಿದ್ನಲ್ಲ ಬುಲಿಯನ್ ನಾಟ್ ಅಂತ, ಸ್ಪ್ರಿಂಗಲ್ಲಿ ಮಾಡಿದ್ರೆ ಈ ಥರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಇಲ್ಲಿ ಹಿಂಗೆ ಒಂಚೂರು ಸಿಗಾಕೊಂಡ್ರೆ ಹಿಂಗೆ ಜಗ್ಗುತ್ತೆಲ್ಲ, ಹಿಂಗೆ ಹಿಂಗೆ ಹಿಂಚ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ನಾವು ಥ್ರೆಡ್ಡಲ್ಲೇ ಮಾಡಿದ್ರೆ ಅದೇನಾಗಲ್ಲ, ನೀಟಾಗಿರುತ್ತೆ.
ಹ್ಮ್ ಹ್ಮ್.
ಇದು ಮಿರರ್ ವರ್ಕಲ್ಲಿ ಈ ಥರ ಡಿಸೈನ್ ಮಾಡ್ಬೋದು. ಜಸ್ಟ್ ಅವ್ರು ಒಂದೊಂದು ಪ್ಯಾಟ್ರನ್ ಹೇಳ್ಕೊಡ್ತಾರೆ ಬೇಸಿಕ್ಕು.
ಪ್ಯಾಟ್ರನ್. ಹಾಂ ಹಾಂ, ನೀವು ಅದನ್ನ ಇದು ಕಟ್ ವರ್ಕು ಗೊತ್ತು,
ನೆಕ್ಸ್ಟ್ ನಾವು ಒಂದು ಕಲ್ತ್ರೆ ನಾವು ಅದೇ ಮುಗೀತು. ಇದು ಕಟ್ ವರ್ಕ್ ಸುಟ್ಬಿಟ್ಟು ಮಾಡ್ತಾರಲ್ಲ, ಆದರೆ ಎಷ್ಟೊಂದು ಜನ ಮಾಡಿಸ್ಕೊಳ್ಳಲ್ಲ ಇದನ್ನು, ಸುಟ್ಬಿಟ್ಟು ಮತ್ತೆ ಹಾಕೊಳ್ಳಲ್ಲ, ಹಾಕೋಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಮಾಡ್ಕೊಳ್ಳೋದು.
ಬಟ್ಟೆ ವೇಸ್ಟ್ ಆಯ್ತು. ಹ್ಮ್ ಹ್ಮ್ ನೋಡಿದ್ರಿ ಅಲ್ವಾ ಬ್ಲೌಸ್ ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಷ್ಟು ಡಿಸೈನ್ಸ್ ಅಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಮಾಡಿಸ್ಕೋಬಹುದು. ಇಲ್ಲ ನನಗೂ ಈ ಥರ ಎಲ್ಲ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ, ನನ್ಗೆ ಎಲ್ಲೂ ಅದು ಹೋಗೋದಕ್ಕೆ ಸರಿ ಹೋಗ್ತಿಲ್ಲ ಅಂದ್ರೆ ನಮ್ಮ ಕುಣಿಗಲ್ಲಲ್ಲೇ ಇರೋರು ಹಾಗೆ ಸುತ್ತಮುತ್ತ ಯಾರಾದ್ರೂ ಇರೋರಾದ್ರೆ ಬಂದು ನೀವು ಅವ್ರ ಹತ್ರ ಕಲ್ತ್ಕೋಬಹುದು. ಎಷ್ಟು ದಿನಕ್ಕೆ ಕಲಿಬೋದು ಮ್ಯಾಕ್ಸಿಮಮ್? ಇದು ನಂಗೆ ಏನು ಟಚ್ಚೇ ಇಲ್ಲ ನಂಗೆ, ಬಟ್ ನಂಗೆ ಕಲಿಯೋಕೆ ಇಷ್ಟ, ಹೊಸದಾಗಿ ಶುರು ಮಾಡ್ತಿದ್ದೀವಿ ಅಂದ್ರೆ ಎಷ್ಟು ದಿನಕ್ಕೆ ಕಲಿಬೋದು?
30 ಡೇಸಲ್ಲಿ ಕಲಿಬೋದು. ಹಬ್ಬ ಅಂದರೆ ಅವ್ರಿಗೆ ಇನ್ನೂ ಸ್ವಲ್ಪ ಗೊತ್ತಾಗಿಲ್ಲ ಅಂದರೆ ಇನ್ನೊಂದು 5-10 ಡೇಸ್ ಎಕ್ಸ್ಟೆಂಡ್ ಮಾಡ್ಕೊಂಡು ಅವ್ರು ಕಲ್ತ್ಕೊಂಡು ಆರಾಮಾಗಿ
ಒಂದು 1.5 ತಿಂಗಳು ಕಲಿಬೋದು.
ಆರಾಮಾಗಿ.
ಇಂಟ್ರೆಸ್ಟ್ ಏನಾದ್ರು ಇತ್ತು ಅಂದ್ರೆ ಕಲಿಬೋದು. ಒಂದ್ ಸ್ವಲ್ಪ ನಿಮ್ಗೆ ಬೇಸಿಕ್ ಎಲ್ಲ ಗೊತ್ತಾದ್ರೆ, ಮೆಟೀರಿಯಲ್ಸ್ ಹೇಗೆ ಯೂಸ್ ಮಾಡೋದು, ಡಿಸೈನ್ಸ್ ಎಲ್ಲಿ ಸ್ಟಾರ್ಟ್ ಮಾಡಿ ಎಲ್ಲಿ ಎಂಡ್ ಮಾಡಬೇಕು ಅದೆಲ್ಲ ಗೊತ್ತಾಯ್ತು ಸ್ಟಾರ್ಟಿಂಗ್ ಅಂತಂದ್ರೆ ಆಮೇಲೆ ನೀವೇ ಹೊಸ ಹೊಸ ಡಿಸೈನ್ ಎಲ್ಲ ಕ್ರಿಯೇಟ್ ಮಾಡಿ ವರ್ಕ್ನ ಮಾಡ್ಬೋದು. ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನ ನಾನು ಇವಾಗ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ನೀವು ಅಲ್ಲಿ ಹೋಗಿ ಕೂಡ ಚೆಕ್ ಮಾಡಿದ್ರೆ ಇವರು ವರ್ಕ್ ಮಾಡಿರೋಂಥದ್ದನ್ನೆಲ್ಲ ಅಲ್ಲಿ ಹಾಕಿರ್ತಾರೆ, ಅಲ್ಲಿ ಹೋಗಿ ಕೂಡ ನೋಡ್ಬೋದು ಇವರ ವರ್ಕನ್ನ. ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಂತಂದ್ರೆ ನಂಬರ್ನು ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೋಬೋದು. ಯಾವುದಾದ್ರೂ ಮದುವೆ ಸೀರೆಗಳೇನಾದರೂ ನೀವು ವರ್ಕ್ ಮಾಡಿಸ್ಬೇಕು ಇವ್ರ ಹತ್ರ ಅಂತಿದ್ರೆ ಅದನ್ನು ಕೂಡ ಮಾಡಿ ಕೊಡ್ತಾರೆ. ವರ್ಕ್ನ ಮಾಡಿ ಸ್ಟಿಚ್ನು ಕೂಡ ಮಾಡಿಸ್ಕೊಡ್ತಾರೆ. ಅದಲ್ದಲೆ ಸ್ಯಾರಿಗಳಿಗೆ ಕುಚ್ಚನ್ನು ಕೂಡ ಹಾಕಿ ಕೊಡ್ತಾರೆ. ಕಡಿಮೆ ಪ್ರೈಸ್ಗೆ ತುಂಬ ಚೆನ್ನಾಗಿ ವರ್ಕ್ನ ಮಾಡಿಸ್ಕೋಬೋದು ಇವ್ರ ಹತ್ರ. ಬೇರೆ ಕಡೆ ಎಲ್ಲ ನಾನು ನೋಡಿದ್ದೀನಿ ತುಂಬ ಕಡೆ. ಇವಾಗಂತೂ ತುಂಬ ಈ ಬ್ಲೌಸ್ ವರ್ಕ್ ಮಾಡೋದು ಟ್ರೆಂಡಿಂಗ್ ಆಗಿರೋದ್ರಿಂದ ಸೀರೆಗಿಂತ ಜಾಸ್ತಿ ದುಡ್ಡನ್ನ ಬ್ಲೌಸ್ಗೆನೆ ಸ್ಪೆಂಡ್ ಮಾಡ್ತಾರೆ. ಕೆಲವೊಬ್ಬರಿಗೆ ಅದು ಜಾಸ್ತಿ ದುಡ್ಡನ್ನ ಕೊಟ್ಟಿದ್ದೀವೇನೋ ಅಂತ ಹೊಟ್ಟೆ ಉರಿಯುತ್ತಲ್ಲ, ಆ ಥರದವ್ರಿಗೆ ಕಡಿಮೆ ಪ್ರೈಸಲ್ಲಿ ತುಂಬ ಚೆನ್ನಾಗಿ ವರ್ಕನ್ನು ಮಾಡಿಸ್ಕೋಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ನೋಡಿದ್ರಿ ಅಲ್ವಾ, ಇವತ್ತಿನ ವಿಡಿಯೋ ಇಷ್ಟೇನೆ. ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುವಂತ ವಿಡಿಯೋ ಇದು ಅಂತ ಅನ್ಕೊಂಡಿದೀನಿ. ಏನ್ ಅನ್ನಿಸ್ತು ನಿಮ್ಗೆ ಅಂತ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ಸಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.